ನನ್ ಜೀವನದಲ್ಲಿ ಮೂವತ್ ವರ್ಷ ಈ ಮಂಡಿ ನೋವಿನಿಂದಾನೇ ಕಳೆದ್ಬಿಟ್ಟೆ. ಈ ಮಂಡಿ ನೋವ್ಗೆ ಎಷ್ಟೋ ರೀತಿ ಔಷಧಿ ಮಾಡ್ದೆ, ಏನೂ ಪ್ರಯೋಜನ ಆಗ್ಲಿಲ್ಲ. ಆಗ್ಲೇ ನನಗೆ ಧುರಂಧರ್ ಆಯಿಲ್ ತಂದ್ಕೊಟ್ರು. ಮೂವತ್ತು ವರ್ಷದಿಂದ ಹೋಗ್ದೇ ಇರೋ ಮಂಡಿ ನೋವು ಇದನ್ ಹಚ್ಕೊಂಡ್ಬಿಟ್ರೆ ಹೋಗತ್ತಾ ಅಂತ ನನಗ್ ತುಂಬಾ ಡೌಟ್ ಇತ್ತು. ಆದ್ರೂ ಅದನ್ನ ಯೂಸ್ ಮಾಡಿ ನೋಡ್ದೆ. ನಾನೊಂದ್ ನಿಜ ಹೇಳ್ತೀನಿ ನಿಮ್ಗೆ, ಧುರಂಧರ್ ಆಯಿಲ್ನ ಯೂಸ್ ಮಾಡಿದ್ಮೇಲೆ ನೋವಿಲ್ದೆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕಾಯ್ತು. ನೋವಿಲ್ದೆ ನಿದ್ದೆ ಮಾಡಿದ್ದು ನನಗೆ ತುಂಬಾ ಖುಷಿ ಆಯ್ತು. ಇದು ಮಾತ್ರ ಮೂವತ್ ವರ್ಷಕ್ ಮುಂಚೆ ನನಗ್ ಸಿಗ್ಬಾರ್ದಿತ್ತ. ನನ್ ಜೀವನನ ನನಗ್ ವಾಪಸ್ ಕೊಟ್ಟ ಧುರಂಧರ್ ಆಯಿಲ್ಗೆ ನನ್ನ ಧನ್ಯವಾದಗಳು.
ಹೊಸ್ದಾಗಿ ಈ ಜಾಯಿಂಟ್ ಪೇನ್ ಇದೆಯಲ್ಲ, ಇದನ್ನ ಆರಂಭದಲ್ಲೇ ಕಟ್ ಮಾಡಬೇಕು. ಬರೋದಕ್ ಮುಂಚೆನೆ ನಾವು ಇದನ್ನ ಆರಂಭದಲ್ಲೇ ಕಟ್ ಮಾಡಬೇಕು. ಊರ್ಗ್ ಹೋಗ್ತೀವಿ, ಎರಡ್ ಮೂರ್ ದಿನ ಪ್ರಯಾಣ, ಹೋಗಿ ಬಂದಿದ ತಕ್ಷಣ ಹಾಗೇ ಒಂದು ಟಯರ್ಡ್ನೆಸ್, ಮೈಕೈ ಎಲ್ಲ ನೋವು, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಟಕ್ ಅಂತ ಎರಡ್ ಮಾತ್ರೆ ತಿಂದ್ಬಿಡ್ತೀರಾ, ಪೇನ್ ಕಿಲ್ಲರ್, ನೋವು ಮಾಯ ಆಗುತ್ತೆ, ಅಬ್ಬಾ ಅನ್ಸುತ್ತೆ. ಇದು ತಪ್ಪು. ಪೇನ್ ಕಿಲ್ಲರ್ ತಪ್ಪು ಅಂತ ಹೇಳ್ತಿಲ್ಲ, ಇದು ನಿಮ್ಗೆ ಪರ್ಮನೆಂಟ್ ರಿಲೀಫ್ ಅಲ್ಲ ಅಂತ ಹೇಳ್ತಿದ್ದೀನಿ. ಏನಂದ್ರೆ ಪೇನ್ ಕಿಲ್ಲರ್ ತಗೊಂಡಿದ ತಕ್ಷಣ ಆ ಕ್ಷಣದಲ್ಲಿ ಆ ನೋವಿಲ್ಲ, ಆದ್ರೆ ನೋವಿಗಿರೋ ಕಾರಣನ ನೀವಿನ್ನೂ ಕ್ಯೂರ್ ಮಾಡಿಲ್ಲ. ನೋವಿಗಿರೋ ಕಾರಣನ ಕ್ಯೂರ್ ಮಾಡೋದಕ್ಕೆ ನ್ಯಾನೋ ಟೆಕ್ನಾಲಜಿ, ವೇಪರ್ ಟೆಕ್ನಾಲಜಿ ಮೂಲಕ ಬಂದಿದೆ ಧುರಂಧರ್ ಜಾಯಿಂಟ್ ಪೈನ್ ಆಯಿಲ್ ಮಾತ್ರನೇ. ಯಾಕಂದ್ರೆ ಇದನ್ನ ಅಪ್ಲೈ ಮಾಡ್ಬೇಕಾದ್ರೆ ಅದು ಒಂದು ಹೀಟ್ನ ಜನರೇಟ್ ಮಾಡುತ್ತೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ವೇಪರ್ಸ್ ಬರುತ್ತೆ, ಹೊಗೆ ಬರುತ್ತೆ. ಆ ಹೀಟ್ ಜನರೇಟ್ ಆಗೋದ್ರಿಂದ ರಕ್ತದ ಓಡಾಟ ಬೆಟರ್ ಆಗುತ್ತೆ. ರಕ್ತದ ಓಡಾಟ ಬೆಟರ್ ಆಗೋದ್ರಿಂದ ಕೆಲವು ಅಣುಗಳು ಉತ್ಪತ್ತಿ ಆಗುತ್ತೆ. ಆ ಅಣುಗಳು ಹೋಗಿ ಎರಡು ಜಾಯಿಂಟ್ ಮಧ್ಯದಲ್ಲಿ ಕೂತ್ಕೊಂಡು, ನಾನು ಆಗ್ಲೇ ಹೇಳಿದ್ನಲ್ಲ ಗ್ರೀಸ್, ಆ ಗ್ರೀಸ್ ತರ ಲೂಬ್ರಿಕೇಶನ್ ಕೊಡುತ್ತೆ. ಆ ಲೂಬ್ರಿಕೇಶನ್ ಕೊಡ್ಬೇಕಾದ್ರೆ ನೋವಿರಲ್ಲ. ಸೊ ಇದು ನೋವನ್ನ ಹೋಗ್ಲಾಡ್ಸೋದಿಲ್ಲ, ನೋವು ಬರ್ದೇ ಇರೋ ಹಾಗೆ ತಡೆಯೋ ವಿಷಯ ಧುರಂಧರ್ ಜಾಯಿಂಟ್ ಪೈನ್ ಆಯಿಲ್ ಮಾಡುತ್ತೆ.
ಈಗಲೇ ಆರ್ಡರ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರೋ ಧುರಂಧರ್ ಜಾಯಿಂಟ್ ಪೇನ್ ಆಯಿಲ್ ಈಗ ಟೂ ಪ್ಲಸ್ ಒನ್ ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.